ತಿಳಿದಿರುವುದೇ?
ಹೌದು ಸ್ತ್ರೀಯೇ.
ಹೇಳು, ಶಾಶ್ವತವಾದ ಸುಖ ಯಾವುದದು ರಾಮ?
ಕಾಮ ತುರಾಣದಲ್ಲಿರುವ ಸುಖವು ಆರು ನಿಮಿಷದ ಸುಖವಾದರೆ ಈ ಪರಶಿವನನ್ನು ಮೆಚ್ಚಿಸಿ ಪ್ರತಿಜ್ಞೆಯಂಗೈದರೆ ಶಾಶ್ವತವಾದ ಸುಖವು ಸಿಗುವುದು ಸ್ತ್ರೀಯೇ.
ಆ ಭಾರ್ಗವ ರಾಮ, ಪ್ರಿಯ, ಏನು ಹೇಳಿದೆ ನೀನು?
ಸ್ತ್ರೀಯೇ, ಮತ್ತೆ ಮತ್ತೆ ಹೇಳಲಿಕ್ಕೆ ನನಗೆ ಕೆಲಸವಿಲ್ಲ ಎಂದು ತಿಳಿದುಕೊಂಡಿರುವೆ ಸ್ತ್ರೀಯಳೇ.
ಆರು ನಿಮಿಷದ ಸುಖ ಎಂದು ಹೇಳಿದೆಯಲ್ಲ, ಆ ಆರು ನಿಮಿಷದ ಸುಖದಲ್ಲಿಯೇ ಇಡೀ ಪ್ರಪಂಚವೇ ಉದ್ಭವವಾಗುತ್ತಿರುವುದು.
ಹೌದು ಸ್ತ್ರೀಯಳೇ.
ಅದನ್ನು ನೀನು ಮರೆತಿರುವೆಯಾ
ಸ್ತ್ರೀಯಳೇ?
ಭಾರ್ಗವ? ಎಲ್ಲರೂ ನಿನ್ನಂತೆಯೇ ಶಾಶ್ವತವಾದ ಸುಖವನ್ನು ಬಯಸಿ ತಪಸ್ಸಿಗೆ ಕುಳಿತಿದ್ದರೆ ಪ್ರಪಂಚವೇ ಅಲ್ಲಿಗೆ ಹೋಗುತ್ತಿತ್ತು.
ಹಾ, ಆದರೆ ನೀನು ಹೇಳಿದ ಪ್ರಕಾರ ಕಂಡ ಕಂಡಲ್ಲಿ ಇದು ಮಾಡಿದರೆ ನೂರ ಇಪ್ಪತ್ತು ಕೋಟಿ ಇರುವುದು ಇನ್ನೂರ ನಲವತ್ತು ಕೋಟಿ ಆಗುವುದು ಸ್ತ್ರೀಯಳೇ.
ಹ್ಮ್ ಭಾರ್ಗವ, ಕಂಡ ಕಂಡವರೆಲ್ಲ ಹೋಗಿ ಬೇಡುತ್ತಿಲ್ಲ, ನನ್ನ ಮನವನ್ನು ಕದ್ದ ನಿನ್ನ ಬಳಿಗೆ ಬಂದು ಬೇಡುತ್ತಿರುವೆನು ನಾನು.
ಸ್ತ್ರೀಯಳೇ,
ರಾಮ,
ನನ್ನಂತ ಸುರಸುಂದರರು ಈ ಪ್ರಪಂಚದಲ್ಲಿ ಸಾವಿರಾರು ಜನಗಳಿರುವರು ಸ್ತ್ರೀಯಳೇ.
ಇಲ್ಲವಂದವರ್ಯಾರು? ನನ್ನಂತ ರೂಪಸೆಯನ್ನು ಸಾಲು ಸಾಲಾಗಿ ನಾನ್ ಬರುವೆನು ನೀನ್ ಬರುವಂತೂ ಮೆಚ್ಚಿ ಬಂದಿರುವರು.
ಸ್ತ್ರೀಯಳೇ,
ಆದರೆ ಅವರೆಲ್ಲರನ್ನು ಧಿಕ್ಕಾರ ಮಾಡಿ ನಿನ್ನ ಬಳಿಗೆ ಓಡೋಡಿ ಬಂದಿರುವನು.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸ್ತ್ರೀಗಳೇ.
ಎಂತೆಂಥ ಮುನಿ ಪುಂಗವರು ನನ್ನ ಸಲುವಾಗಿ ತಪವನ್ನು ಗೈಯುತ್ತಿರುವರು.
ಸ್ತ್ರೀಗಳೇ,
ಅವರನ್ನು ಬಿಟ್ಟು ನಿನ್ನ ಬಳಿಗೆ ಬಂದಿರುವೆನು. ಅದು ಯಾತಕ್ಕೆ ಗೊತ್ತೇ?
ನಿನ್ನ ಹಿಂದಕ್ಕೆ ಮುಳುಗಿದ ಸೂರ್ಯ ಮುಂದಕ್ಕೆ ಬೆಳಗುವವರೆಗೂ ಬೇಡಿದರು ಏ ನಿನ್ನಗೆ ಪ್ರೀತಿಗೆ ಒಡಂಬಡಲಾರನು ಸ್ತ್ರೀಯಳೇ.
ಆ ಒಡಂಬಡಲಾರೆಯ?
ಹೌದು ಸ್ತ್ರೀಗಳೇ,
ನಾನು ಒಡಂಬಡುವೆನು.
ಅದು ಎಷ್ಟು ಮಾತ್ರಕ್ಕೆ ಸಾಧ್ಯವಿಲ್ಲ ಸ್ತ್ರೀಯಳೇ.
ರಾಮ,
ಸ್ತ್ರೀಗಳೇ, ಮೇನಕ ಹೊರಗಿದ್ದ
ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಹೀಗೆ ತಗೆ ನೀರೂರಗೆ ಹೋಗುವೆಯೋ ರಾಮ, ಹೀಗೆ ತಗೆ ನೀರೂರಗೆ ಹೋಗುವೆಯೋ ರಾಮ.
ಬಾಬಾರ ನನ್ನ ರಾಜ, ನೀನೇನೆ ನನ್ನ ರೋಜ, ಬಾಬಾರ ನನ್ನ ಧೀರ, ನೀನಾದೆ ನನ್ನ ಶೂರ, ನಿನ್ನನ್ನು ಹಗಲೇನ ಜೀವಿಸಲೇ, ನಿನ್ನನ್ನು ಹಗಲೇನ ಇನ್ನು ಹೇಗೆ ಜೀವಿಸಲೇ. ತಾಳೆನು ನಾ ಸಹಿಸೆನು ನಾ ಯೌವನದ ಭಾರ, ತಾಳೆನು ನಾ ಸಹಿಸೆನು ನಾ ಯೌವನದ ಭಾರ. ಸೊಗಸು ತುಂಬಿದ ಹೆಣ್ಣು, ರಸಪೂರ ಮಾವಿನ ಹಣ್ಣು, ಹೀಗೆ ತಗೆ ಈ ದೂರಕ್ಕೆ ಹೋಗುವೆಯೋ ರಾಮ, ಹೀಗೆ ತಗೆ ಈ ದೂರಕ್ಕೆ ಹೋಗುವೆಯೋ ರಾಮ.
ಸಾಕು ನಮ್ಮ ಹುಚ್ಚು ಹುಚ್ಚನಾಗಿ ಬಡ್ದಂಗತ್ತೆ.
ಪ್ರಿಯ
ಮೇನಕ ಸ್ತ್ರೀಗಳೇ,
ಭಾರ್ಗವ, ಚಿತ್ತವೆಂಬ ಆಕಾಶದಲ್ಲಿ ಹೃದಯವೆಂಬ ತೊಟ್ಟಿಲಲ್ಲಿ ಸಂಗೀತವೆಂಬ ನಾದವನ್ನಾಡಿ ನಿನ್ನ ಮನಸ್ಸನ್ನು ಸಂತೋಷಗೊಳಿಸುವೆನು.
ಹಾ ಹಾ
ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೋ ರೇಣುಕಾ ನಂದನ, ಆಗಾಗದೆನ್ನ ಮನಕ್ಕೆ. ಪ್ರಿಯ ಪ್ರಿಯ, ನಿನ್ನ ಹಠವನ್ನು ಬಿಡು, ಎನ್ನ ಪ್ರೇಮವನ್ನು ಒಪ್ಪಿಕೊಂಡು ಬೇಡಿಕೊಳ್ಳುತ್ತಿರುವೆನು ಸುಂದರ ನವ ಮೋಹನ ಕನ್ಯೆ.
ಮೇನಕ ಮೇನಕ, ನಾನು ಹಠ ಮಾಡುತ್ತಿರುವುದಿಲ್ಲ, ತಪಸ್ಸನ್ನು ಕೈಯಿರುತ್ತಿರುವ ಸ್ತ್ರೀಯಳೇ. ನೀನು ನನ್ನನ್ನು ಅಪಾರ್ಥ ತಿಳಿದುಕೊಳ್ಳುತ್ತಿರುವ ಸ್ತ್ರೀಯಳೇ. ಆ ಹೇ ಆ ಹೇ ಸುರ ಸುಂದರಿ, ನೀನೆಂತ ವೈಯಾರಿ!
ಆ
ನಿನ್ನಂತ ಸ್ತ್ರೀಗಳನ್ನು ಆ ಇಂದ್ರನು ಹೇಗೆ ಪ್ರೀತಿಸಿರಬಹುದು?
ಅವನ ವಿಚಾರ ಹೀಗೇಕೆ?
ಅವನಿಗೆ ಸ್ವಲ್ಪ ಮಾತ್ರ ಬುದ್ಧಿ ಇಲ್ಲದಂತೆ ಕಾಣುತ್ತದೆ.
ಅವನನ್ನು ತೆಗೆದುಕೊಂಡು ನೀನೇನು ಮಾಡುವೆ?
ಅವನ ಹಾಗೆ ನಾನು ಕಾಮಾಂಧನಲ್ಲ. ಎಲ್ಲ ಮುಂದೆ ನಿನ್ನ ಕಾಮ ಪ್ರೇಮದ ಸುದ್ದಿಯನ್ನು ಎಲ್ಲ ಮುಂದೆ ಹೇಳಬೇಡ ಮೇನಕ. ಈ ಸದ್ಗುಣ ಸಂಪನ್ನನಾದ ಈ ಮುನಿಕುಮಾರನು ಈ ನಿನ್ನ ನೀಚ ಕೃತ್ಯಕ್ಕೆ ವಶವಾಗಲಾರನು.
ಹೌದೇ?
ಸುಮ್ಮನೆ ನಿನ್ನ ಕೆಟ್ಟ ಬುದ್ಧಿಯನ್ನು ತೊರೆದು ಇಲ್ಲಿಂದ ಹೊರಟು ಹೋಗು. ಕಾಮ ಬೇರಿದ ಮಹಿಳೆ ಮಾಡಿದರೆ ಎಲ್ಲ ಗುಣಗಳ
ಭಾರ್ಗವರಾಮ, ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕು, ಯೌವನವಿದ್ದಾಗಲೇ ಸುಖವನ್ನು ಪಡೆಯಬೇಕು.
ಸ್ತ್ರೀಯಳೇ, ಹಾ, ಹಾಲು ಇದ್ದಾಗ ಹಬ್ಬವನ್ನು ಮಾಡಬೇಕು, ಯೌವನ ಬಿದ್ದಾಗ ಸುಖವನ್ನು ಪಡೆಯಬೇಕು.
ಹ್ಮ್
ಮೊದಲ ನಿನ್ನಂತ ಮೂರು ಬಿಟ್ಟ ಬಳಿಗೆ ಮನೆ ಮಾನ ಮರ್ಯಾದೆ ಇರಬೇಕು.
ನಿನಗೇನಿರಬೇಕು?
ಏನಗ
ನಿನಗೇನಿರಬೇಕು? ಬಂದ ಹೆಣ್ಣನ್ನು ತೃಪ್ತಿಗೊಳಿಸುವುದು ನಿನ್ನಲ್ಲಿರಬೇಕು.
ಸ್ತ್ರೀಯಳೇ, ಮಾತು ಮಾತಿಗೆ ಕಾಮತುರಣವನ್ನು ಹೇಳುತ್ತಿರುವೆಯಲ್ಲ, ನೀನು ಎಂಥ ನಕ್ಷತ್ರದಲ್ಲಿ ಹುಟ್ಟಿರಬಹುದು?
ಆ ಅದನ್ನು ತಾಳಲಾರದೆ, ಈ ಕಾಮಾತುರವನ್ನು ತಾಳಲಾರದೆ ನಿನ್ನ ಬಳಿಗೆ ಓಡೋಡಿ ಬಂದಿರುವೆನು.
ಸ್ತ್ರೀಯಳೇ, ನೀನು ಆ ಚಿತ್ತಗಾರ್ತಿಯಲ್ಲಿ ಹುಟ್ಟಿರಬಹುದು ಸ್ತ್ರೀಯಳೇ.
ನಿನಗೆ ಗೊತ್ತಿರುವುದೇ?
ನನಗೆ ಗೊತ್ತಿರಬಹುದು ಸ್ತ್ರೀಯಳೇ,
ನಿನಗೆ ಹೇಗೆ ಗೊತ್ತಿರುವುದು?
ನನಗೆಲ್ಲ ಗೊತ್ತಿರಬಹುದು ಸ್ತ್ರೀಯಳೇ.
ನಾನು ಹುಟ್ಟಿರುವ ನಕ್ಷತ್ರ ನನಗೆ ಗೊತ್ತಿಲ್ಲ, ನಿನಗೆ ಹೇಗೆ ಗೊತ್ತಿರುವುದು?
ನಾನು ಬ್ರಾಹ್ಮಣ ಕುಲದ ಕುಲದವನು, ನನಗೆಲ್ಲ ಗೊತ್ತು ಸ್ತ್ರೀಯಳೇ.
ಬ್ರಾಹ್ಮಣ ಕುಲದನಾದರೆ ನಿನಗೆಲ್ಲ ಗೊತ್ತಿರುವುದೇ?
ಹೌದು ಸ್ತ್ರೀಯಳೇ.
ನಿನಗೆ ಸ್ತ್ರೀ ಸುಖವೇ ಬೇಕಾಗಿಲ್ಲವೇ?
ಬೇಕಾಗಿಲ್ಲ ಸ್ತ್ರೀಯಳೇ.
ರಾಮ, ಭಾರ್ಗವ, ಹೇಳಲೆ?
ಏನಕ ಸ್ತ್ರೀಗಳೇ, ಹೇಳು ಸ್ತ್ರೀಗಳೇ.
ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋಡಿ. ಬಳಿ ಬಾರ ಬಾರ ಬಾರ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ನನ್ನ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಆಗುವ ನಾನು ನೀನು ಜೋ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳವಿದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನಾ. ನಿನ್ನ ಮೇಲೆ ನನ್ನ ಮನಸ್ಸು ಬಹಳವಿದೆ, ಯಾಕೋ ಏನೋ ನಿನ್ನ ನೋಡಿ ಮೆಚ್ಚಿ ಬಂದೆನ. ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ, ಬಾ ಬಾಳಿನ ರಾಜ, ನನ್ನ ಬಣ್ಣದ ತೇಜ. ಹಾಲು ಹಣ್ಣು, ಹಾಲು ಹಣ್ಣು, ಹಾಲು ಹಣ್ಣು ಕೂಡಿದಂತೆ ಕೂಡಿ ನಾವು ಹಾಕುವ ನಾನು ನೀನು ಜೋಡಿ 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 ಜೋಡಿ.
ಏ, ಏ, ಅವ್ನ್ ಬೈಬೇಡ.
ಪ್ರಿಯಾ.
ಮೇನಕ.
ನಲ್ಲ.
ಸ್ತ್ರೀಯೇ.
ಭಾರ್ಗವರಾಮ.
ಸ್ತ್ರೀಯೇ.
ಈ ನಿನ್ನ ರೂಪ ಲಾವಣ್ಯಕ್ಕೆ ಮೆಚ್ಚಿ ಮನಸೋತು ನಿನ್ನ ಬಳಿಗೆ ಓಡೋಡಿ ಬಂದಿರುವೆನು. ಮೆಚ್ಚಿ ಬಂದ ಹೆಣ್ಣಿನ ಆಸೆಯನ್ನು ಪೂರೈಸುವುದನ್ನು ಬಿಟ್ಟು ಈ ರೀತಿಗೆ ಮಾತು ಮಾತಿಗೆ ಒಲ್ಲೆ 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 ಎನ್ನುವ ಈ ನಿನ್ನ ಆಳು ಪುರಾಣವನ್ನು ಬಿಟ್ಟು ಎನ್ನಾಸೆಯನ್ನು ಪೂರೈಸು ಸುಂದರ ನವ ಮೋಹನ ಚಂದಿರ.
ಆ ಹೇ ಚಂಬಾರಿಯ ಸಖಿ, ನೀನಂತ ಹಾದರಗಿತ್ತಿ ನಾಯಕಿ.
ಯಾತಕ್ಕೆ?
ಮೇನಕ, ನಿನ್ನ ಜೀವನ ಚರಿತ್ರೆ ಎಂಬುದೆನಿಸಿಕೊಂಡರೆ ಎಲ್ಲ ಕೋಪವು ಸಹಿಸಲಾಗದೆ.
ನೆನೆಸಿಕೊಂಡರೆ ಸಹಿಸಬೇಡ, ಬಿಟ್ಟು ಬಿಡು.
ಮೇನಕ,
ರಾಮ.
ಬ್ರಹ್ಮ ಋಷಿಯಾದ ವಿಶ್ವಾಮಿತ್ರ ನಡನ ಸುಖ ಸಂಸಾರವನ್ನಾಡಿ ಶಕುಂತಲ ಎಂಬ ಮಗುವಿಗೆ ತಾಯಿಯಾಗಿ, ಆ ಶಕುಂತಲ ಎಂಬ ಮಗುವಿನ ಕಾಡಿನಲ್ಲಿ ಬಿಟ್ಟು.